ನಾನು ಎಲ್ಲ ಗ್ರಾಮ ಎಲ್ಲ ಗಣೇಶನಿಗೆ ಭೇಟಿ ಮಾಡಲಿಕ್ಕಾಗಿಲ್ಲ. ನಾನು ಒಂದು ಕಡೆ, ನಮ್ಮ ಸಹೋದರ ಒಂದು ಕಡೆ, ನಮ್ಮ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಪ್ರತಿಯೊಂದು ಕಡೆ ಭಾಗಿಯಾಗಿ ನಾವು ಅವ್ರಿಗೆ ಎಲ್ಲ ಥರದಲ್ಲೂ ಸಪೋರ್ಟನ್ನು ಮಾಡ್ಕೊಂಡು ನಮ್ಮ ಟ್ರಸ್ಟ್ ಮುಖಾಂತರ ಅವ್ರಿಗೆ ಸಹಾಯ ಆರ್ಥಿಕವಾಗಿ ಮಾಡೋದ್ರ ಮುಖಾಂತರ ನಾವೆಲ್ಲವನ್ನು ಕೂಡ ನಾವು ಭಾಗವಹಿಸಿ ಅಟೆಂಡ್ ಮಾಡಿದ್ದೀವಿ. ಆದರೆ ಯಾವತ್ತೂ ನಡೀದೇ ಇರುವಂಥ ಘಟನೆ ಆಕಸ್ಮಿಕವಾಗಿ ನಡೆದಿದೆ. ಆ ಕಲ್ಲು ಹೊಡೆದಂಥ ಏನು ಕಿಡಿಗೇಡಿಗಳಿದ್ದಾರೆ, ಅವ್ರನ್ನ ಯಾವ ಭಾಷೆಯಲ್ಲಿ ನಿಲ್ಲಿಸಿದ್ರೂ ಅದು ಸಾಕಾಗಲ್ಲ ಅಂಥ ಕಚಡಗಳು, ಅವ್ರಿಗೆ ಕ್ಷಮೆ ಅನ್ನೋದು ಇಲ್ಲ. ಇಲ್ಲಿ ಈಗಾಗಲೇ ಅವ್ರ ಮೇಲೆ ಕ್ರಮ ನಡೀತಾ ಇದೆ, ತನಿಖೆನೂ ನಡೀತಾ ಇದೆ. ಅವ್ರಿಗೆ ಬಂದ ಮೇಲೂ ಕೂಡ ನಾವು ಸ್ಥಳೀಯವಾಗಿ ನಮ್ಮ ಜನ ಏನು ಹಿಂದೂಗಳು ತೊಂಬತ್ತೇಳು ಪರ್ಸೆಂಟು ಈ ತಾಲೂಕಿನಲ್ಲಿದ್ದಾರೆ. ನಮ್ಮ ತಾಲೂಕಿನ ಜನ ಭಾಳಷ್ಟು ಪ್ರಬುದ್ಧರು, ಗಟ್ಟಿಗರು. ಮಂಡ್ಯ ಅಂದರೆ ಭಾಳಷ್ಟು ಇಂಡಿಯಾದಲ್ಲೇ ಹೆಸರುವಾಸಿಯಾಗಿರುವಂಥದ್ದು ವಿಚಾರ ಎಲ್ರಿಗೂ ಗೊತ್ತಿರುವಂಥದ್ದು. ಇಷ್ಟೊಂದು ನಮ್ಮಲ್ಲಿ ಇರಬೇಕಾದ್ರೆ, ಎಲ್ಲ ಸಮರ್ಥರು ನಮ್ಮಲ್ಲಿ ಇರಬೇಕಾದ್ರೆ, ಏಕಾಏಕಿ ಯಾರೋ ಬಂದು ಎಲ್ಲಿಂದೋ ಅಲ್ಲಿಂದೋ ಇಲ್ಲಿಂದೋ ಬಂದವರೆಲ್ಲ ಇಲ್ಲಿ ಬಂದು ಅಪಪ್ರಚಾರ ಮಾಡೋದು, ಯುವಕರನ್ನ ಎತ್ಕಟ್ಟುವುದು, ಅವ್ರಿಗೆ ಮಿಸ್ಗೈಡ್ ಮಾಡುವಂಥದ್ದು, ಇವೆಲ್ಲ ಒಳ್ಳೆ ಬೆಳವಣಿಗೆ ಅಲ್ಲ. ಈ ಒಂದು ಸಮಾಜದಲ್ಲಿ ಇರುವಂಥವರು ಸಮಾಜದ ಶಾಂತಿಯನ್ನು ಬಯಸಬೇಕು. ಯಾರೇ ಆದರೂ ಲೀಡ್ರುಗಳಿರಲಿ, ಯಾವುದೇ ಪಾರ್ಟಿಯವರಿರಲಿ, ಅವರು ಶಾಂತಿಯನ್ನು ಕಾಪಾಡೋ ಕೆಲಸವನ್ನು ಮಾಡಬೇಕು. ಆದರೆ ಇಲ್ಲಿ ಬೆಂಕಿ ಹಚ್ಚೋ ಕೆಲಸನ ಮಾಡ್ತಾ ಇರೋದು ನಾವು ಖಂಡಿಸ್ತೇವೆ. ಇದು ಯಾರಿಗೂ ಒಳ್ಳೆಯದಲ್ಲ. ಪಬ್ಲಿಕ್ ಲೈಫ್ನಲ್ಲಿರೋರು ಪಬ್ಲಿಕ್ಕಿಗೆ ಅನುಕೂಲ ಆಗೋ ಕೆಲಸವನ್ನು, ಒಳ್ಳೆಯದನ್ನು ಮಾಡುವಂಥದ್ದು, ಸಮಸ್ಯೆ ಇದ್ದರೆ ಬಗೆಹರಿಸುವಂಥದ್ದನ್ನು ಮಾಡಬೇಕು. ಯಾರೇ ಒಬ್ಬ ಆದರೂ, ಜನಪ್ರತಿನಿಧಿಗಳಾಗಲಿ, ಪಕ್ಷದ ಮುಖಂಡರುಗಳಾಗಲಿ, ಯಾವುದೇ ಧರ್ಮದ ಮುಖಂಡರಾಗಲಿ, ಎಲ್ಲರೂ ಕೂಡ ಶಾಂತಿ ಕಾಪಾಡಲಿಕ್ಕೆ ಎಲ್ಲರೂ ಮುಂದೆ ಬರಬೇಕು. ಆದರೆ ಇಲ್ಲಿ ಅಂಥದ್ದು ನಡೀತಾ ಇಲ್ಲ. ರಾಜಕೀಯವಾಗಿ ಲಾಭ ಪಡ್ಕೊಳ್ಳೋ ಕೆಲಸವನ್ನು ಮಾಡ್ತಿದ್ದಾರೆ. ಇಷ್ಟು ದಿವಸ ನಾವು ಎಲ್ಲವನ್ನು ಕೂಡ ಗಣೇಶ ಇರ್ಬೋದು, ಪ್ರತಿ ಗ್ರಾಮದಲ್ಲಿ ದೇವಸ್ಥಾನಗಳು, ನಾನು ಬಂದ ನಂತರ ಹಲವಾರು ದೇವಸ್ಥಾನಗಳನ್ನ ಜೀರ್ಣೋದ್ಧಾರಕ್ಕೆ ನಾವು ಟ್ರಸ್ಟ್ ಮುಖಾಂತರ ಸಹಾಯ ಮಾಡಿದ್ದೀವಿ. ನಾನು ಶಾಸಕನಾದ ಮೇಲೂ ಭಾಳಷ್ಟು ಅನುದಾನಗಳನ್ನ ನಮ್ಮ ಶಾಸಕನ ನಿಧಿಯಿಂದ ಕೂಡ ನಾವು ದೇವಸ್ಥಾನಗಳಿಗೆ ಕೊಡ್ತಾ ಇದ್ದೀವಿ.